ನಮಸ್ಕಾರ ಸ್ನೇಹಿತರೆ, ಭಾರತದ ಇತಿಹಾಸದಲ್ಲಿ ಅನೇಕ ರಾಜರು ಬಂದಿದ್ದಾರೆ ಹಾಗೂ ಅನೇಕ ಯೋಧರು ಸಹ ಹೋರಾಡಿದ್ದಾರೆ. ಆದರೆ ಒಬ್ಬ ರಾಜನ ಹೆಸರು ಇಂದು ಕೂಡ ಜನರ ಹೃದಯದಲ್ಲಿ ಹೊಳೆಯುತ್ತಲೇ ಇದೆ. ಅವರೇ ನಮ್ಮ ChhatrapatiShivaji ಮಹಾರಾಜ್. ಸ್ನೇಹಿತರೆ, ಧೈರ್ಯ, ಶೌರ್ಯ, ಜನಪರ ಆಡಳಿತ ಮತ್ತು ಅಸಾಧ್ಯವನ್ನು ಸಾಧಿಸುವ ಯೋಧ ತಂತ್ರಗಳು ಇವೆಲ್ಲ ಒಂದೇ ವ್ಯಕ್ತಿಯಲ್ಲಿ ಸೇರಿದೆ. ಹೌದು, ಇಂದಿನ ವಿಡಿಯೋದಲ್ಲಿ ನಾವು Chhatrapati ಶಿವಾಜಿ ಮಹಾರಾಜರ ಬಾಲ್ಯದಿಂದ ಸಾಮ್ರಾಟವರೆಗೆ ಅವರ ಅಜರಾಮರದ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, 19 ಫೆಬ್ರವರಿ 1630 ಶಿವನೇರಿ ಕೋಟೆಯಲ್ಲಿ ಬಾಲಕರೊಬ್ಬರು ಜನಿಸಿದರು. ತಾಯಿ ಜೀಜಾಬಾಯಿ ಅವರ ಕನಸು ಇವನು ದೊಡ್ಡ ರಾಜನಾಗಬೇಕು ಎಂಬಂತೆ ಕನಸು ಕಾಣುತ್ತಿದ್ದರು ಜೀಜಾಬಾಯಿ. ಬಾಲ್ಯದಿಂದಲೇ ಜೀಜಾಬಾಯಿ ರಾಮಾಯಣ ಮತ್ತು ಮಹಾಭಾರತದ ಕಥೆಗಳ ಮೂಲಕ ಧರ್ಮ, ನೀತಿ, ಧೈರ್ಯಗಳನ್ನು ಅವರಿಗೆ ತುಂಬಿಸುತ್ತಿದ್ದ ಇದ್ದರು. ಶಹಾಜಿ ಭೋಸಲೆ ಒಬ್ಬ ಶೌರ್ಯಶಾಲಿ ಸೈನಿಕ. ಅವರು ಮಗನಿಗೆ ಕತ್ತಿ ಹಿಡಿಯುವ ಕಲೆ ಬಗ್ಗೆ ಬಾಲ್ಯದಲ್ಲೇ ಬಂದಿತ್ತು. 16-17 ವರ್ಷ ವಯಸ್ಸಿನಲ್ಲೇ ಶಿವಾಜಿ ಮಹಾರಾಜರು ತೋರಣಗಡ ಕೋಟೆಯನ್ನು ಹಿಡಿದು ಮಹಾರಾಷ್ಟ್ರದಲ್ಲಿ ಹೊಸ ಯುಗಕ್ಕೆ ಚಾಲನೆ ನೀಡಿದರು. ಮುಂದೆ ಒಂದೊಂದು ಕೋಟೆ, ಒಂದೊಂದು ಪ್ರದೇಶ ಜನರ ಬೆಂಬಲ. ಶಿವಾಜಿ ಮಹಾರಾಜರು ಜನರ ರಾಜ ಆಗಿ ಉದಯಿಸಿದರು. ಸ್ನೇಹಿತರೆ, ಅವರು ಯುದ್ಧತಂತ್ರಗಳನ್ನು ನೋಡೋದಾದರೆ ಶಿವಾಜಿ ಮಹಾರಾಜರು ಬಳಸಿದ ಗನಿಮಿ ಕಾವಿ ಅಂದರೆ ವೇಗದ ದಾಳಿ, ಅಂದರೆ ಪರ್ವತ ಮತ್ತು ಅರಣ್ಯ ಪ್ರದೇಶ ಬಳಸುವುದು, ಶತ್ರು ಅಚ್ಚರಿ ಪಡುವಂತೆ ತಂತ್ರ ಉಪಯೋಗಿಸುವುದು. ಈ ತಂತ್ರವನ್ನು ಇಂದಿಗೂ ವಿಶ್ವದ ಆರ್ಮಿಗಳು ಅಧ್ಯಯನ ಮಾಡುತ್ತಿದ್ದಾರೆ. ವೇಗವಾಗಿ ದಾಳಿ ಮಾಡೋದು ಮತ್ತು ಪರ್ವತಗಳು, ಗುಡ್ಡ ಪ್ರದೇಶಗಳಲ್ಲಿ ಅಲ್ಲಿ ಯುದ್ಧಗಳು ಬಳಸೋದು ಮತ್ತು ತಂತ್ರಗಳು ಉಪಯೋಗಿಸೋದು, ಹೆಚ್ಚು ಕಲೆಗಳನ್ನು ಉಪಯೋಗಿಸಿದ್ದು ಸಮೇತ ಶಿವಾಜಿ ಮಹಾರಾಜರು ಕಲಿಸ್ಕೊಡ್ತಾ ಇದ್ರು. ಅಫ್ಜಲ್ ಖಾನ್ ವಿರುದ್ಧದ ಪ್ರತಾಪಗಡ ಯುದ್ಧ. ಸ್ನೇಹಿತರೆ, ಇದು ಶಿವಾಜಿ ಮಹಾರಾಜರ ಜೀವನದ ಟರ್ನಿಂಗ್ ಪಾಯಿಂಟ್. ಅಫ್ಜಲ್ ಖಾನ್ ಶಿವಾಜಿಯನ್ನು ಕೊಲ್ಲಲು ಬಂದು ಸಾಮರಸ್ಯ ಮಾತು ಎಂಬ ನೆಪ ಹಾಕಿ ಬೇಟೆಗೆ ಕರೆಯುತ್ತಾರೆ. ಆದರೆ ಶಿವಾಜಿ ಮಹಾರಾಜರು ಚಾತುರ್ಯಕ್ಕೆ ಅಫ್ಜಲ್ ಖಾನ್ಗೆ ಬಲಿಯಾಗುತ್ತಾರೆ. ಅಂದರೆ ಶಿವಾಜಿ ಮಹಾರಾಜರನ್ನು ಕೊಲೆ ಮಾಡೋಕ್ಕೆ ಕರೆಯುತ್ತಾರೆ, ಬೇಟೆಗೆ ಹೋಗೋಣ ಅಂತ. ಆದರೆ ಶಿವಾಜಿ ಮಹಾರಾಜರು ಇಂದಲೇ ಅವರು ಕೊಲೆ ಆಗೋಗ್ತಾರೆ, ಅವರು ಅಫ್ಜಲ್ ಖಾನ್ ಅವರು. ಈ ಜಯದಿಂದ ಮರಾಠ ಸಾಮ್ರಾಜ್ಯಕ್ಕೆ ಹೊಸ ಬೆಂಬಲ ಸಿಕ್ತು. ಮರಾಠ ಸಾಮ್ರಾಜ್ಯದ ಸ್ಥಾಪಕರು ಸಮೇತ ಈ ಶಿವಾಜಿ ಮಹಾರಾಜರೇ. ಅವರಿಗೆ ಈ ಬೆಂಬಲ ಕೊಲ್ಲಿದ ತಕ್ಷಣನೇ ಅವರಿಗೆ ದೊಡ್ಡ ಬೆಂಬಲ ಸಿಕ್ಕಿದ್ದು ಇಲ್ಲೇ.
ಸಿಂಹಗಡ ಯುದ್ಧ. ಸ್ನೇಹಿತರೆ, ಗಡ ಹಾಲ ಆದರೆ ಸಿಂಹಗಾಯ ಎಂಬ ಸಾಲು ಪ್ರಸಿದ್ಧ ಆಗಿದ್ದೇ ಈ ಯುದ್ಧದಿಂದ. ಸಿಂಹಗಡವನ್ನು ಗೆಲ್ಲುತ್ತಾ ತಾನಾಜಿ ಮಾಲುಸರೆ ತಮ್ಮ ಪ್ರಾಣವನ್ನೇ ಅರ್ಪಿಸಿದರು. ಶಿವಾಜಿ ಮಹಾರಾಜರೇ ಬೇಸರದಿಂದ ರಾಜ್ಯ ಸಿಕ್ಕರೂ ತಾನಾಜಿಯನ್ನೇ ಕಳೆದುಕೊಂಡು ಎಂದಿದ್ದಾರೆ. ಇನ್ನು ಶಿವಾಜಿ ಮಹಾರಾಜರು ರಾಜ್ಯಾಭಿಷೇಕ ನೋಡೋದಾದರೆ 1674 ರಾಯಗಢದಲ್ಲಿ ಶಿವಾಜಿ ಮಹಾರಾಜರು ಛತ್ರಪತಿಯಾಗಿ ಪಟ್ಟಾಭಿಷೇಕಗೊಂಡರು. ಇದು ಮರಾಠ ಸಾಮ್ರಾಜ್ಯಕ್ಕೆ ಸ್ವಾತಂತ್ರ್ಯವೆಂದು ಘೋಷಣೆ ಮಾಡಿದರು. ಇನ್ನು ಶಿವಾಜಿ ಮಹಾರಾಜರು ಆಡಳಿತ ನೋಡೋದಾದರೆ ನ್ಯಾಯಪರ, ಮಹಿಳಾ ಸುರಕ್ಷೆ, ರೈತರ ಕಲ್ಯಾಣ, ವ್ಯವಹಾರ ಮತ್ತು ವ್ಯಾಪಾರಕ್ಕೆ ಪ್ರೋತ್ಸಾಹ, ಬಲಿಷ್ಠ ನೌಕಾಪಡೆ. ಹೀಗಾಗಿ ಅವರನ್ನು ಆದರ್ಶ ರಾಜ ಎಂದು ಸಹ ಕರೆಯುತ್ತಿದ್ದಾರೆ. ಸ್ನೇಹಿತರೆ, ನೌಕಾಪಡೆ ನಿರ್ಮಾಣ ಹಿಂಗೆ ನೋಡೋದಾದರೆ ಅಂದರೆ ಭಾರತದ ಸಮುದ್ರ ಸಿಂಹ. ಶಿವಾಜಿ ಮಹಾರಾಜರು ಸಮುದ್ರ ಸುರಕ್ಷೆಗೆ ಕೋಟೆಗಳು, ನೌಕೆಗಳು ಮತ್ತು ವಿಶೇಷ ದಳಗಳನ್ನು ಸಹ ನಿರ್ಮಿಸಿದರು. ಕಾನ್ಯೋಜಿ ಆಂಗ್ರೆ ಅವರ ನೇತೃತ್ವದಲ್ಲಿ ಮರಾಠ ನೌಕಾಪಡೆ ಏಷ್ಯಾದಲ್ಲಿ ಅತ್ಯಂತ ಬಲಿಷ್ಠವಾಗಿತ್ತು. ಏಷ್ಯಾ ಖಂಡದಲ್ಲಿ ಅತ್ಯಂತ ಬಲಿಷ್ಠ ಪಡೆ ಅಂದರೆ ಅದು ಮರಾಠರು. ಸ್ನೇಹಿತರೆ, ಅಂತ್ಯ ನೋಡಿ, 3 ಏಪ್ರಿಲ್ 1680 ಶಿವಾಜಿ ಮಹಾರಾಜರು ರಾಯಗಢದಲ್ಲಿ ಪರಂಪದಕ್ಕೆ ಹೋದರು. ಆದರೆ ಅವರ ಕನಸು Swarajya ಒಂದೇ ದಿನವೂ ಮಣಿಸಲಾಗಲಿಲ್ಲ. ಅವರ ನಂತರ ಅವರ ಸಂಭಾಜಿ ಮಹಾರಾಜರು ಮುಂದಿನ ಮರಾಠರನ್ನು ಭಾರತದ ಮೇಲೆ ತಮ್ಮ ಪ್ರಭಾವವನ್ನು ಮುಂದುವರಿಸಿದರು. ಮೊನ್ನೆ ರೀಸೆಂಟಾಗಿ Chhatrapati ಸಂಭಾಜಿ ಮಹಾರಾಜದ್ದು ಬಂತು ಮೂವಿ, ಅದರಲ್ಲಿ ಅವರು ಧೈರ್ಯ ಸಾಹಸಗಳನ್ನು ಸಮೇತ ಸಂಭಾಜಿ ಮಹಾರಾಜ್ ಸಮೇತ ಮಾಡಿದ್ದಾರೆ. ಸ್ನೇಹಿತರೆ, ಶಿವಾಜಿ ಮಹಾರಾಜರು ಕೇವಲ ಒಬ್ಬ ರಾಜ ಅಲ್ಲ, ಅವರು ಧೈರ್ಯದ ಚಿಹ್ನೆ, ಸ್ವಾಭಿಮಾನ, ನ್ಯಾಯ, ಧರ್ಮ, ಸ್ವರಾಜ್ಯದ ಪ್ರತಿನಿಧಿ ಸಮೇತ Chhatrapati Shivaji ಮಹಾರಾಜರು. ಇಂದು ಕೋಟೆಗಳ ಮೇಲಿಂದ ಗಾಳಿ ಬೀಳುವಾಗ ಅದರಲ್ಲೂ ShivajiMaharaj ಶೌರ್ಯದ ಗದ್ದಲ ಸಮೇತ ಕೇಳುತ್ತದೆ. ಜೈ ಭವಾನಿ ಮತ್ತೆ ಜೈ Chhatrapati ಶಿವಾಜಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನೀವ್ಯಾರಾದ್ರೂ ಹೊಸಬ್ರು ನೋಡ್ತಾ ಇದ್ರೆ ಇಂಥ ವೀಡಿಯೋಸ್ಗೆ ಡೈಲಿ ಟಾಪಿಕ್ ಮೇಲೆ ನಾವು ವೀಡಿಯೋಸ್ ಮಾಡ್ತಾ ಇದ್ದೀವಿ ಅಂತ ಯಾರು ನೀವು ನಾಲೆಜ್ ಫೀಲ್ಡಲ್ಲಿ ಗೇನ್ ಮಾಡ್ತಾ ಇದ್ರೆ ನಮ್ಮ ಚಾನಲನ್ನು ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.